ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ಎರೆಯಂತೆ ಕರಕರಗಿ, ಮಳಲಂತೆ ಜರಿಜರಿದು, ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ. ಆವಿಗೆಯ ಕಿಚ್ಚಿನಂತೆ ಸುಳಿ ಸುಳಿದು ಬೆಂದೆ, ಆ ಪತ್ತಿಗೆ ಸಖಿಯ ನಾರನು ಕಾಣೆ. ಅರಸಿ ಕಾಣದ ತನುವ, ಬೆರಸಿ ಕೂಡದ ಸುಖವ, ಎನಗೆ ನೀ ಕರುಣಿಸ ಚನ್ನ ಮಲ್ಲಿಕಾರ್ಜುನ. ಎರೆಯಂತೆ ಕರಕರಗಿ, ಮಳಲಂತೆ ಜರಿಜರಿದು, ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ. ಆವಿಗೆಯ ಕಿಚ್ಚಿನಂತೆ ಸುಳಿ ಸುಳಿದು ಬೆಂದೆ, ಆ ಪತ್ತಿಗೆ ಸಖಿಯ ನಾರನು ಕಾಣೆ. ಅರಸಿ ಕಾಣದ ತನುವ, ಬೆರಸಿ ಕೂಡದ ಸುಖವ, ಎನಗೆ ನೀ ಕರುಣಿಸ ಚನ್ನ ಮಲ್ಲಿಕಾರ್ಜುನ. ಅಕ್ಕನ ವಯಸ್ಸು ಕಿರಿದಾದರೂ ಅನುಭವ ಹಿರಿದು. ತನುವಿನ ವಿಕಾರವನ್ನ ನಯವಾಗಿ ವಿವರಿಸಿದ್ದಾಳೆ. ಎರೆಮಣ್ಣು ಮಳೆ ಬಿದ್ದಂತೆ ಕರಗಿ ಕರಗಿ ಹರಿದು ಹೋಗುತ್ತದೆ. ಮಳೆಲಿನ ರಾಶಿಯನ್ನ ಹಾಕಿದರೂ ಅದು ಗಾಳಿಗೆ ಜರಿಜರಿದು ಹೋಗುತ್ತದೆ. ಮಾನವನ ಬದುಕೆಲ್ಲ ಕನಸು, ಕನಸಿನಲ್ಲಿ ಏನೇನನ್ನ ಬಯಸಿ ಕಳವಳಿಸುತ್ತಾನೆ. ಹಾಗೆ ನಾನು ಆಶ್ಚರ್ಯ ಹೊಂದಿದ್ದೇನೆ ಎಂದಿದ್ದಾರೆ. ಇನ್ನೊಂದು ನೈಜ ಉದಾಹರಣೆ ನೀಡುತ್ತಾರೆ ಅಕ್ಕ. ಕುಂಬಾರನು ಆವಿಗೆಯಲ್ಲಿ ಗಡಿಗೆ ಮಡಿಕೆಗಳನ್ನು ಚೆನ್ನಾಗಿ ಸುಡುತ್ತಾನೆ. ಆವಿಗೆಯ ಬೆಂಕಿಯು ಗಡಿಗೆಗಳನ್ನು ಸುತ್ತ ಮುತ್ತ ಬೇಯಿಸುವಂತೆ ಸಂಸಾರದ ತಾಪತ್ರಯ ಅಗ್ನಿಯು ಮಾನವನನ್ನ ಸುಳಿಸುಳಿದು ಬೇಯಿಸುತ್ತದೆ. ಅದಕ್ಕಾಗಿ ನಾನು ಬೆಂದೆನು ಎನ್ನುತ್ತಾಳೆ. ಆಪತ್ಕಾಲದಲ್ಲಿ ಯಾವ ಗೆಳತಿಯೂ ಸಹಾಯಕಳಾಗಿ ಇಲ್ಲ ಎನ್ನುತ್ತಾಳೆ. ಇದು ಜಗದ ನಿಯಮ. ಸುಖ ಬಂದರೆ ಎಲ್ಲರೂ ಬರುತ್ತಾರೆ, ದುಃಖ ಬಂದರೆ ದೂರ ಸರಿಯುವುದು ಸಹಜ. ಎಷ್ಟೇ ಹುಡುಕಿದರೂ ನಿರಾಕಾರ ಶಿವನ ತನುವಿನಲ್ಲಿ ಸುಖ ಸಿಗದು. ಬೇನೆ ಬೇಸರಿಕೆಗಳೇ ಹೆಚ್ಚು. ಸತಿ ಪತಿಗಳ ಕೂಟದಲ್ಲಾದರೂ ಸುಖ ಅಲ್ಪ ಮಾತ್ರ. ದೇವ, ಅದಕ್ಕಾಗಿ ನೀ ಕರುಣಿಸಿ ಕಾಪಾಡು, ಸಂಸಾರದಂದುಗ ಹಿಂಗಿಸು. ಈ ತನು ಕರಗದ ಮುನ್ನ ನೀ ಕರುಣೆಯಾಗಲಿ. ಎರೆಯಂತೆ ಕರಕರಗಿ, ಮಳಲಂತೆ ಜರಿಜರಿದು, ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ. ಆ ವಿಗೆಯ ಕಿಚ್ಚಿನಂತೆ ಸುಳಿ ಸುಳಿದು ಬೆಂದೆ, ಆ ಪತ್ತಿಗೆ ಸಖಿಯ ನಾರನು ಕಾಣೆ. ಅರಸಿ ಕಾಣದ ತನುವ, ಬೆರಸಿ ಕೂಡದ ಸುಖವ, ಎನಗೆ ನೀ ಕರುಣಿಸ ಚನ್ನ ಮಲ್ಲಿಕಾರ್ಜುನ, ಎನಗೆ ನೀ ಕರುಣಿಸ ಚನ್ನ ಮಲ್ಲಿಕಾರ್ಜುನ.